ಸುಗಂಧ ಪಂಚಾಯಿತಿ ವಿಶೇಷ ವೀಕ್ಷಿಸಿ ಪ್ರತಿದಿನ ನಿಮ್ಮ ನೆಚ್ಚಿನ ಸುಗಂಧ ಟಿವಿಯಲ್ಲಿ, ಕನ್ನಡ ಡಿಜಿಟಲ್ ಮಾಧ್ಯಮದಲ್ಲಿ ನಿರಂತರವಾಗಿ ವೀಕ್ಷಿಸಿ ಸುಗಂಧ ಟಿವಿ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 69ನೇ ಮಹಾಪರಿನಿರ್ವಾಣ ಚಿಟ್ಟಗುಪ್ಪ ವ್ಯಾಪ್ತಿಯಲ್ಲಿ ಬರುವ ಮುತ್ತಂಗಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಸರ್ವ ಸದಸ್ಯರೊಂದಿಗೆ ಜರುಗಿತು. ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಕೊಡುಗೆ ಅಪಾರ. ಇಂದು ಅವರ ಭಾವಚಿತ್ರ ಪ್ರತಿ ನೋಟಿನಲ್ಲಿ ನೋಡುವ ಬಯಕೆ. ಅವರು ಬರೆದ ಕೃತಿಯಿಂದ ಹಲವಾರು ದೇಶದ ಕಾನೂನು ರಚನೆ ಹಾಗೂ ಭಾರತದ ಪ್ರತಿಯೊಬ್ಬ ಪ್ರಜೆಗಳಿಗೆ ಮುಕ್ತವಾಗಿ ಬದುಕುವ ಹಾಗೂ ಅವರ ಹಕ್ಕುಗಳ ಜೊತೆಗೆ ರಕ್ಷಣೆ ನೀಡುವ ಗ್ರಂಥವೆಂದರೆ ಸಂವಿಧಾನ. ಇನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಗೂ ಪಿಡಿಒರವರ ನೇತೃತ್ವದಲ್ಲಿ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸಿ ಅವರ ಅದ್ಭುತ ಕ್ಷಣಗಳನ್ನು, ಸಂವಿಧಾನ ರಚನಾ ಬಗ್ಗೆ ಹೆಗ್ಗಳಿಕೆಯ ಮಾತುಗಳನ್ನು ಆಡಿದರು. ಈ ಸಮಯದಲ್ಲಿ ಗ್ರಾಮ ಪಂಚಾಯಿತಿ ಪಿಡಿಒ ಸಂಧ್ಯಾ ದುಮ್ಮಾಳೆ, ಅಧ್ಯಕ್ಷರಾದ ಶ್ರೀಮತಿ ನಾಗಮ್ಮ ಜಗನ್ನಾಥ್ ತಾಳಮಡಗಿ, ಉಪಾಧ್ಯಕ್ಷ ಪರಶುರಾಮ ಚೌಹಾಣ್, ಗ್ರಾಮ ಲೆಕ್ಕಾಧಿಕಾರಿ ರವಿ ಚೌಹಾಣ್, ಪ್ರಭು ಮಜಕುರೆ, ಶಿವಪುತ್ರ ಹಿರಗೆ, ಸಿದ್ದರಾಮಯ್ಯ, ಕಾರ್ಯದರ್ಶಿ ಸಂತೋಷ್ ಕುಮಾರ್ ಗುತ್ತಿಗೆದಾರ, ಗ್ರಾಮದ ಮುಖಂಡರಾದ ಶಿವಕುಮಾರ್ ಸಂಗಣ್ಣನವರು, ಪ್ರಭು ಮಾಳೆ, ಸಚಿನ್ ಹಿರಗೆ, ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರು, ಸಿಬ್ಬಂದಿ ವರ್ಗದವರೊಂದಿಗೆ ಸಾರ್ವಜನಿಕರೊಂದಿಗೆ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಮಾಡೀವಿ. ಈ ಆಚರಣೆ ಸಂಬಂಧವಾಗಿ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಹಾಗೂ ಎಲ್ಲ ಗ್ರಾಮ ಸುಪುತ್ರ ಅಂದರು. ಮೇಡಮ್ ಅವ್ರು ಇವತ್ತ ಈ ಡ್ಯೂಟಿ ಮೇಲೆ, ಈ ಪೋಸ್ಟ್ ಮೇಲೆ, ಈ ಪದವಿ ಮೇಲೆ ಇದಾರಂದ್ರ ಅವ್ರ ಕಡೆಯಿಂದ, ಅವ್ರ ಆಶೀರ್ವಾದದಿಂದ. ಹೌದು, ನಾನು ಇದು ಒಪ್ಕೋತೀನಿ. ಹಿಂದೂ ಸಮಾಜದಲ್ಲಿ ಹೆಣ್ಮಕ್ಳಿಗ್ನು ಒಂದು ದಲಿತಕ್ಕಿಂತ ಆಚೆ ಕಡೆ ಇತ್ತು. ನಮ್ಮ ಮನೆಯಲ್ಲೇ ನಾವು ಒಣ ಏನೋ ಮನೆ ಅಡುಗೆ ಮನೆ ಮಹಿಳೆಯಾಗೇ ಇದ್ದೀವಿ. ನಮಗ್ ಯಾವುದೇ ವಿಚಾರಗಳಲ್ಲಿ, ಮನೆಗಳಲ್ಲಿಯ ವಿಚಾರಗಳಲ್ಲಿಯೂ ನಮಗ್ ಭಾಗಿಯಾಗ್ಲಕ್ ನಮಗ ಆಸ್ಪದ ಇದ್ದಿಲ್ಲ. ನಾವು ಮಕ್ಕಳ ಹೇರುವ ಯಂತ್ರಗಳಾಗಿದ್ವಿ, ಇದು ಎಲ್ಲರಿಗೂ ಗೊತ್ತು. ಆದ್ರೆ ಇದು ಇವತ್ತಿನ ದಿನ ನಮ್ಮ ಗ್ರಾಮ ಪಂಚಾಯತಿ ಆಗ್ಲಿ, ನಮ್ದ ಇಡೀ ದೇಶ ಆಗ್ಲಿ, ಇವತ್ತು ನಮ್ಮ ಹೆಣ್ಮಕ್ಳು ಪರ್ಸ್ ಹಿಡ್ಕೊಂಡು ಓಡಾಡ್ಲತ್ತಾರ ಅಂದ್ರ ಇದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ದೇಣಿಗೆ ಇದೆ.
Namo tassa bhagavato arahato sammā ಸಂಬುದ್ಧಸ್ಸ.
ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ಬುದ್ಧಂ ಶರಣಂ ಗಚ್ಛಾಮಿ.
ಬುದ್ಧಂ ಶರಣಂ ಗಚ್ಛಾಮಿ.
ಮತ್ತು ಇವತ್ತು ಪರಿಣಾಮ ಬಹಳ ಇದಿದೆ. ನಮ್ಮಲ್ಲಿ ಚಿಕ್ಕ ತಾಂಡದಲ್ಲಿ ನೋಡ್ಬೇಕಾದ್ರೆ ಸರ್, ಮಕ್ಕಳಿಗೆ ಎಲ್ಲ ಶಾಲೆ ಮಕ್ಕಳು ಒಂದು 250 ಮಕ್ಕಳಿಗೆ ತಗೊಂಡು ಹೋಗಿ ಬಾಬಾ ಸಾಹೇಬ್ ಬಲ್ಲಿ ಮನೆಚರಣೆ ಮಾಡಿ ಶಾಲೆಯಲ್ಲಿ ಬಂದು ಪೂಜೆ ಮಾಡಿದ್ರ ನನ್ನ ಮನಸ್ಸಿಗೆ ಒಂದು ಎಷ್ಟೋ ಇದಾಯ್ತು. ನನ್ನ ಊರಲ್ಲಿ 10 ಮಂದಿ ಇದ್ರು ಬಿ ನಾನು ಬಾಬಾ ಸಾಹೇಬ್ ಒಂದು ಅಗರಬತ್ತಿ ಹಚ್ಚಿದ್ರ ಮಾತು ಬಹಳ ಇದು ಆನಂದ ಆಯ್ತು. ಅದಕ್ಕೆ ರೇಟ್ ಸ್ವಲ್ಪ ರೇಟ್ ಆಗಿದೆ ಸರ್, ಕ್ಷಮಿಸ್ರಿ. ಏನಪ್ಪ ಅಂದ್ರೆ ಯಾವುದೇ ಕಾರ್ಯಕ್ರಮ ಇರಲಿ ಸಮಯ ತಕ್ಕಂತೆ ಮಾಡಿ, ಯಾವುದೇ ಜಯಂತಿ ಇರಲಿ ಯಾವುದೇ ಇರಲಿ ತಮ್ಮ ಸಮಯಕ್ಕೆ ಏನಪ್ಪ ಅಂದ್ರೆ ಸ್ವಲ್ಪ ಮುಂಜೆ ಮುನ್ನೆಚ್ಚರಿಕೆಯಿಂದ ಮಾಡಿ ಬೇಕಂತ ಹೇಳಿ ಇಲ್ಲಿ ಸ್ವಲ್ಪ ಎರಡು ಮಾತಾಡಕ್ಕೆ ಇದು ಅವಕಾಶ ಕೊಡ್ತೀನಿ ನಾನು. ಧನ್ಯವಾದ ಹೇಳ್ತೀನಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿವಸವಾಗಿದ್ದು 69ನೇ ದಿವಸ ಆಗಿದ್ದು, ಅದೇ ರೀತಿಯಾಗಿ ಪ್ರಭು ಸರ್ ಅವರು ಇವತ್ತ ಒಳ್ಳೆ ಕೆಲಸವನ್ನು ಹುಡುಗರಿಗೆ ನಮ್ಮ ಮಕ್ಕಳಿಗೆ ಹಣ್ಣು ಹಂಪಲು ಹಂಚಿದ್ದಾರೆ ಹೇಳಿದ್ರು. ಅವ್ರಿಗೆ ತುಂಬಾ ತುಂಬಾ ಧನ್ಯವಾದ ಹೇಳುತ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳಿದ್ರು, ಏನು ಅಂದ್ರೆ ಶಿಕ್ಷಣವೇ ಎಂಬುದು ಹುಲಿ ಹಾಲಿನಂತೆ ಅಂತ ಹೇಳಿ. ಅದಕ್ಕ ನಾವು ಫಸ್ಟ್ ಏನಪ್ಪಾ ಅಂದ್ರೆ ಶಿಕ್ಷಣ ಮೊದಲು ನಾವು ಕಲ್ತಿ ನಾವು ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗಕ್ ಬಾಬಾ ಸಾಹೇಬ್ ಹೇಳಿದ್ದು ಅಂತೇಳಿ ಒಂದೆರಡು ಮಾತು ಹೇಳಿ.
ಅವರು ಹುಟ್ಟಿದ್ದು ಮಧ್ಯ ಪ್ರದೇಶದ ಮೋಹ ಎಂಬ ಜಿಲ್ಲೆ, ಮೋಹ ಎಂಬಲ್ಲಿ ಏನಪ್ಪಾ ಅವ್ರು ಜನ್ಮ ತಾಳಿದ್ರು. ಅವ್ರದ್ದು ಊರು ಅಂಬೇವಾಡಿ ಗ್ರಾಮ, ಮಹಾರಾಷ್ಟ್ರ ಅಂಬೇವಾಡಿದಲ್ಲಿ ಅವ್ರಿಗೆ ಏನಪ್ಪಾ ಅಂದ್ರೆ ಜನ್ಮ ಆಯ್ತು. ಅವ್ರ ತಂದೆ ರಾಮ್ಜಿ ಸಕ್ಪಾಲ್, ತಾಯಿ ಭೀಮಾಬಾಯಿ. ಅವರ ಒಂದು ಉದರದಲ್ಲಿ ಅವರು 14ನೇ ಏಪ್ರಿಲ್ 1891ರಲ್ಲಿ ಅವ್ರ ಜನನ ಆಯ್ತು. ಅವರು ಹುಟ್ಟಿದಾಗಿನಿಂದ ಏನಪ್ಪಾ ಅಂತಂದ್ರ ಬಹಳಷ್ಟು ಕಷ್ಟ ನಷ್ಟಗಳನ್ನ ಈ ನಮ್ಮ ದೇಶದಲ್ಲಿಯ ಒಂದು ಜಾತೀಯತೆಯನ್ನ ಬಹಳಷ್ಟು ಏನಪ್ಪಾ ಅಂದ್ರೆ ಅವಾಗಿತ್ತು, ಈಗನೂ ಅದಾನಿ. ಆದ್ರ ಏನಪ್ಪಾ ಅಂದ್ರೆ ಅವ್ರದ್ದು ಬರ್ದಿದ್ದ ಕಾನೂನು ಏನಪ್ಪಾ ಅಂದ್ರೆ ಇದರಿಂದ ಏನಪ್ಪಾ ಸ್ವಲ್ಪ ಕಮ್ಮಿ ಆಗ್ಯದ. ಆದ್ರೆ ಜನಗಳ ಬಲ್ಲಿ ಏನಪ್ಪಾ ಅಂದ್ರೆ ಒಂದು ವಿಶಾಲವಾದಂತ ಮನೋಭಾವ ಬರ್ಬೇಕು. ಮನುಷ್ಯರನ್ನ ಮನುಷ್ಯರಂತೆ ಕಾಣದೇ ಇರ್ತಕ್ಕಂಥ ಸ್ಥಿತಿದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಷ್ಟೊಂದು ಕಷ್ಟಗಳನ್ನು ಪಟ್ಟು ಅವ್ರ ವಿದ್ಯಾಭ್ಯಾಸವನ್ನು ಮಾಡಿ ಬಹಳ ಕಷ್ಟಪಟ್ರು. ಅವ್ರು ಏನಪ್ಪಾ ಅಂದ್ರೆ ಶಾಲೆಗೆ ಇದ್ರದಾಗ ಬೇರೆ ಕಡೆ ಶಾಲೆದಾಗ ಇದ್ದಾಗ ಗೋರೆಗಾಂವ್ ಹೋಗ್ಬೇಕಾಗಿತ್ತು ಅವ್ರಿಗೆ. ಸಾತಾರದಾಗಿದ್ದಾಗ ಗೋರೆಗಾಂವ್ ಹೋಗ್ಬೇಕಾದ್ರ ಅವರು ರೈಲಿನಾಗ ಏನಪ್ಪ ತಂದೆ ಪತ್ರ ಬರೆದು ನಾವು ಬರ್ತಾ ಇದೀವಿ ಒಂದು ಸಣ್ಣ ಇದ್ದಿದ್ದಾಗ. ಆದ್ರ ಅವ್ರ ತಂದೆ ಪತ್ರ ತಲುಪಿರ್ಲಿಲ್ಲ. ಅವ್ರ ಏನಪ್ಪಾ ರೈಲ್ವೆ ಸ್ಟೇಷನ್ ಬಂದಿರ್ಲಿಲ್ಲ. ಬರ್ಲೋದ್ರ ಏನಪ್ಪಾ ಅಂದ್ರೆ ಅವರು ಹೋಗ್ಬೇಕಾದ್ರೆ ಏನಪ್ಪಾ ಅಂದ್ರೆ ರೈಲ್ವೆ ಸ್ಟೇಷನ್ ಇಳಿಯೋದು, ಅವ್ರ ಊರಿಗೆ ಹೋಗ್ಬೇಕಾದ್ರೆ ಎತ್ತಿನ ಗಾಡಿ ಬೇಕಾಗಿತ್ತು ಅವ್ರಿಗೆ. ಅವಾಗೆಲ್ಲ ಎತ್ತಿನ ಗಾಡಿ ಅದು. ಆ ಒಂದು ಎತ್ತಿನ ಗಾಡಿ ಏನಪ್ಪಾ ಅಂದ್ರೆ ರೈಲ್ವೆ ಇದ್ದಂತ ಸಿಬ್ಬಂದಿ ಅವ್ರಿಗೆ ಆಯೋಜನೆ ಮಾಡ್ಕೊಟ್ರು. ಆ ಗಾಡಿದವನಿಗೆ ಏನಪ್ಪಾ ಆ ಮಾರ್ಗ ಮಧ್ಯದಾಗ ಹೋದಾಗ ಗೊತ್ತಾಯ್ತು ಇವ್ರು ಏನಪ್ಪಾ ಅಂದ್ರ ಅಸ್ಪೃಶ್ಯರು, ನಿಮ್ನ ವರ್ಗದವ್ರು ಗೊತ್ತಾಯ್ತು. ಗೊತ್ತಾಗಿ ಗಾಡಿಗೆ ಏನಪ್ಪಾ ಅಂದ್ರೆ ಉದ್ರಿಗೆ ಹಾರಿಸ್ಬಿಟ್ರಿ ಅವ. ಇಬ್ರು ಅವನ ಜೊತೆ ಅವ್ರ ಅಣ್ಣ ಬಲರಾಮ ಅಂತಿದ್ದ, ಅಂಬೇಡ್ಕರ್ ಮತ್ತೊಬ್ಬ ಸಹಚರ ಇನ್ನೊಬ್ಬ ವಿದ್ಯಾರ್ಥಿ ಇದ್ರ. ಮೂರು ಜನ ಬಿದ್ದ್ಬಿಟ್ರು.
ಏನ್ ಮಾಡ್ತಾರೆ ಮಧ್ಯದಾಗ ಅವ ಈ ರೀತಿ ಮಾಡಿದ್ರು. ಮತ್ತೆ ಅವ್ರಿಗೆ ಅಂದ್ರು ಒಂದಕ್ಕೆ ಎರಡು ಪರ್ಸ್ ದುಡ್ಡು ಕೊಡ್ತೇವಪ್ಪ, ನಮ್ಮ ಊರಿಗೆ ತಲುಪಿಸು ಅಂತ ಕೇಳಿದ್ರು. ಅವ ಸಂತೋಷ ಪಟ್ಟ ಏನಪ್ಪಾ ಅಂದ್ರೆ ಅವ್ರ ಊರಿಗೆ ತಲುಪಿಸ್ಬಿಟ್ರು. ಈ ರೀತಿಯ ಘಟನೆಗಳು ಬಹಳಷ್ಟಾಗಿ ಅವರು.
ಏನಾದ್ರೂ ಮೋದಿ ಸರ್ಕಾರ ಇದ್ರೆ 500 ನೋಟಿನ ಮೇಲೆ ಮಹಾತ್ಮ ಗಾಂಧಿ ಫೋಟೋ ಇದು ಇರಬಾರ್ದು, ಡಾಕ್ಟರ್ ಬಾಬಾ ಸಾಹೇಬ್ರ ಮೂರ್ತಿ ಇರ್ಬೇಕಂತ ನನ್ನೊಂದು ವಿನಂತಿ ಮಾಡ್ತಾ ಇದ್ದೇನೆ. ಇವತ್ತೊಂದು ಕೂಗು ಅವ್ರಿಗೆ ಕೇಳ್ತಾ ಇದೆ ಅಂದ್ರೆ ಅದು ಮಾಡಿರ್ಬೇಕಂತ ನನ್ನೊಂದು ಆಸೆ. ಯಾಕಂದ್ರೆ ಅವರು ಇತಿಹಾಸದಾಗ ಬರ್ದಿದ್ ಯಾವುದೂ ಇಲ್ಲ, ಅವ್ರದ್ದು ಏನೋ ಆಸೆನೇ ಇದ್ದಿಲ್ಲ ಅವ್ರದ್ದು. ಇವತ್ ಏನಾದ್ರೂ ಮಾಡಿದ್ರೆ ಅಂದ್ರೆ ನಮ್ದು ಇವತ್ ಕಣ ಕಣದಲ್ಲಿ ಇವತ್ ನಾವ್ ಯಾವ ಬಟ್ಟೆ ಹಾಕ್ಲಿ, ಏನ್ ಬರಿ ಹಾಕ್ಲಿ, ನಾವ್ ಯಾವ ಕಾರಿನಾಗ ಓಡಾಡಿದ್ರು ಇವ್ರ ಆಶೀರ್ವಾದ ನಿಂತೆ ಓಡಾಡ್ತಾ ಇದ್ದೇವೆ. ಹೊರತಾಗಿ ಯಾರ ಆಶೀರ್ವಾದ ನಾವು ಇನ್ನೂ ಪಡ್ಕೊಂಡಿಲ್ಲ. ದೇವ್ರ ಆಶೀರ್ವಾದ ದೇವ್ರು ಯಾರಿಗೂ ನೋಡಿಲ್ಲ. ನಿಜವಾದ ದೇವ್ರು ನೋಡಿದ್ರೆ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೋಡಿದ್ವಿ ನಾವು. ಇವತ್ ನಾವ್ ಅವ್ರು ಇರೋದು ನಾವ್ ಏನು ಮಾಡ್ಲಕ್ ಸಾಧ್ಯನೇ ಇರ್ತಿದ್ದಿಲ್ಲ. ಈ ಸ್ಥಾನಮಾನ ಸಿಗ್ಲಕ್ ಸಾಧ್ಯನೇ ಇರ್ತಿದ್ದಿಲ್ಲ. ಇವತ್ ಯಾರಾದ್ರೂ ರಾಜಕಾರಣಿ ವ್ಯಕ್ತಿ ಆದ್ರೂ ಕೂಡ ಇವ್ರ ನೆನ್ಪ್ ಮಾಡ್ಬೇಕು. ಒಳ ಹೆಸರಿಗೆ ನೆನ್ಪ್ ಮಾಡ್ಬಾರ್ದು ನೀವು, ಒಳ ಆತ್ಮ ನೆನ್ಪ್ ಮಾಡ್ಕೋರ್ ನೀವು. ಇವತ್ ನಾವು ಜಯಂತಿ ಅಂತ ನಾವು ಬಂದಿದ್ದೇವು, ನಾವು ಮಾಡಿದ್ದೇವು ಅಂತ ಹೇಳಕ್ ಹೋಗ್ಬೇಡ್ರಿ. ಸದಾ ಕಾಲ ಅವನ್ನ ಧ್ಯಾನದಾಗ ಇರ್ಬೇಕು. ಇವತ್ ಏನಾದ್ರೂ ಮಾಡಿದ್ರೆ ಅಂತ ಯಾರು ಮಾಡ್ಲಕ್ ಸಾಧ್ಯ ಇದ್ದಿಲ್ಲ. ಇವತ್ ನಾವ್ ಯಾರ ಬಲ್ಲಿ ದುಡಿತಿದ್ದೇವೆ, ಇವತ್ತು ಗೌಡಗಿ ಗೌಡ ಅವ್ರ ಬಲ್ಲ ಆಸ್ತಿ ಇದ್ರೆ ಅವ್ರ ಬಲ್ಲೆ ದುಡಿತಿದ್ದೇವೆ ನಾವು, ಇವ್ರ ಬಲ್ಲೆ. ಇವತ್ತೆಲ್ಲ ಒಂದು ಪ್ರತಿ ಒಂದು ಮನುಷ್ಯ ಕೂಡನು ಇವತ್ತು ಸಂವಿಧಾನ ನಿಂತ ಬದುಕ್ತಾ ಇದ್ದಾನೆ. ಯಾವ್ದಾದ್ರು ಇದ್ರೆ ಸಂವಿಧಾನ, ಸಂವಿಧಾನ ಇಲ್ಲಾಂದ್ರೆ ನಾವ್ ಏನು ಇದೇ ಇಲ್ಲ. ಇವತ್ ಮುಂದಿನ ದಿನಗಳಲ್ಲಿ ನಾವ್ ಏನೇ ಇದ್ರು ಒಗ್ಗಟ್ಟಾಗಿ ಇರ್ಬೇಕು, ಒಗ್ಗಟ್ಟಾಗಿ ಹೋಗ್ತಾ ಇರ್ಬೇಕು. ಯಾವ ಜಾತಿ ಯಾವ ಪಾತ ಯಾವ್ದು ಇಲ್ಲೇ ಇಲ್ಲ. ಏಕತೆ ಇರೋದು ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಕೊಟ್ಟ ಸಂವಿಧಾನ ಮಾತ್ರ, ಬೇರೆ ಯಾವ್ದು ಅಲ್ಲ.
ಗ್ರಾಮ ಪಂಚಾಯತರು ಹಾಗೂ ಊರಿನ ಗ್ರಾಮಸ್ಥರು ಹಾಗೂ ಗಣ್ಯ ವ್ಯಕ್ತಿಗಳು ಈ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಪೂಜೆ ಸಲ್ಲಿಸಿ ನಮ್ಮದು ಪ್ರಭು ಶಿವಕುಮಾರ್ ಸರ್ ಅವರು ಸವಿಸ್ತರವಾಗಿ ಮಾತನಾಡಿದರು. ಮತ್ತು ಶಿವಪುತ್ರ ಹಿರಿಗೆ ಅವರು ಜಾತಿ ಭೇದ ಭಾವ ಮಾಡಬಾರ್ದು, ಎಲ್ಲರೂ ಸಮಾನವೆಂದು ಹೇಳಿ ಅವರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರೂಢಿಸ್ಕೋಬೇಕಂತೂ ಸವಿಸ್ತರವಾಗಿ ಮಾತನಾಡಿದರು. ನಮ್ಮ ಮುತ್ತಂಗಿ ಗ್ರಾಮದ ಶಿವಪುತ್ರ ಹಿರಿಗೆ ಸರ್ ಅವರಿಗೆ ಈ ಒಂದು ಧನ್ಯವಾದಗಳೆಂದು ಹೇಳುತ್ತೇನೆ. ತದನಂತರ ನಮ್ಮ PDO madam ಅವರು ಮಾತನಾಡಿದರು.